ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿಯಲ್ಲಿ ಗ್ರಾಮ ಪಂಚಾಯತ್ ನೌಕರರ ಪ್ರತಿಭಟನೆ. ಜಮಖಂಡಿ ನಗರದ ಎಜಿ ದೇಸಾಯಿ ವೃತ್ತದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ಮತ್ತು CITU ಸಂಯೋಜಿತ ಸಂಘಟನೆಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾಕಾರರು ಎಜಿ ದೇಸಾಯಿ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಪಾದಯಾತ್ರೆ ನಡೆಸಿ ನಂತರ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಗ್ರಾಮ ಪಂಚಾಯತ್ ನೌಕರರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಪ್ರಮುಖ ಬೇಡಿಕೆಗಳು: ಕಾರ್ಮಿಕ ವಿರೋಧಿ 4 ಲೇಬರ್ ಕೋಡ್ಗಳ ಜಾರಿಗೆ ವಿರೋಧ, ಕರಡು ಅಧಿಸೂಚನೆಯಲ್ಲಿ 31,000 ರೂಪಾಯಿಗಳನ್ನು ನಿಗದಿಪಡಿಸಿ ಅಂತಿಮಗೊಳಿಸಬೇಕು, ಪಿಂಚಣಿ ಸೇವಾ ಹಿರಿತನ ಭತ್ಯೆ ಹೆಚ್ಚಳ, ಪ್ರತಿ ಪಂಚಾಯತ್ಗೆ ಒಬ್ಬ ಎಸ್ಡಿಎ ದ್ವಿತೀಯ ದರ್ಜೆ ಸಹಾಯಕ ಮತ್ತು ಎರಡನೇ ಡಿಇಒ ದತ್ತಾಂಶ ನಮೂದು ಆಪರೇಟರ್ ನೇಮಕಾತಿ, ಆರೋಗ್ಯ ವಿಮೆ ಜಾರಿಗೊಳಿಸಬೇಕು, ಸ್ವಚ್ಛವಾಹಿನಿಯರ ಒಡಂಬಡಿಕೆ ರದ್ದುಪಡಿಸಬೇಕು, ತರಬೇತಿ ಪಡೆದ ಎಲ್ಲರಿಗೂ ಕಡ್ಡಾಯ ಕೆಲಸಕ್ಕೆ 7,500 ರೂಪಾಯಿ ಗೌರವಧನ ನೀಡಬೇಕು, ಸಿಂಗಲ್ ಚಾಲಕರನ್ನು ಪರಿಗಣಿಸಿ 15,000 ರೂಪಾಯಿ ಗೌರವಧನ ನೀಡಬೇಕು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ, ಗ್ರಾಮ ಪಂಚಾಯತಿ ನೌಕರರ ಸಂಘಕ್ಕೆ ಏನೇ ಬರಲಿ.
ರಾಜ್ಯ ಸಂಘದವರು ಹಾಗೂ ಜಿಲ್ಲಾ ಸಂಘದವರು ಕೂಡ್ಕೊಂಡ್ರಿ ನಾವು ಕೊನೆ ವಾರದಾಗ ಮತ್ತೆ ಹೆಚ್ಚಾಗ್ಬೇಕ್ರಿ. ಅದಕ್ಕಾಗಿ ತಮ್ಮ ನಮ್ಮ ಇವರು ಪತ್ರಕರ್ತರ ಎಲ್ಲರ ಮುಖಾಂತರ ಹೇಳ್ಬೇಕಂದ್ರೆ ಸರ್ಕಾರಕ್ಕೆ ತಾವೆಲ್ಲರೂ ಹೇಳ್ಬೇಕ್ರಿ. ಗ್ರಾಮ ಪಂಚಾಯತ್ ನೌಕರರಿಗೆ ಅಳಿಲನ್ನು ಅವರನ್ನ ನೋವನ್ನು ತಾವೆಲ್ಲರೂ ಹೇಳ್ಬೇಕಂತ ನಮ್ಮ ಮೂಲಕ ನಾವು ಮನವಿ ಮಾಡ್ತೀವಿ. ಅಂತಂದ್ರೆ ಸರ್ಕಾರ ನಮ್ಗೆ ಏನು ಮಾಡತ್ತಪ್ಪ ಅಂತಂದ್ರೆ ಕನಿಷ್ಠ ವೇತನ ಜಾರಿಗೊಳಿಸ್ತಾ ಯಾಕಂದ್ರೆ ನಾವು 18,000 ರೂಪಾಯಿಗೆ ಇವತ್ತು ಬಂದೀವಿ. ಇವತ್ತು 18,000 ರೂಪಾಯಿ ದುಡ್ಡು ಇವತ್ತು ಕನಿಷ್ಠ ವೇತನ ಕೂಡ ಜಾರಿ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ಅಗತ್ಯ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗೈತಿ, ಪ್ರತಿಯೊಂದೂ ಕೂಡ ಏರಿಕೆ ಆಗೈತಿ. ಡೀಸೆಲ್ ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಆಮೇಲೆ ಅಡುಗೆ ಎಣ್ಣೆ ಆಗಿರ್ಬೋದು, ಹಾಗೂ ನಮ್ಮ ಮೊಬೈಲ್ ಕರೆನ್ಸಿ ಕೂಡ ಹೆಚ್ಚಾಗೈತಿ. ಅಷ್ಟು ಗಗನಕ್ಕೇರೈತಿ. ಆ ಗಗನಕ್ಕೇರಿದ ಪ್ರಕಾರವಾಗಿ ನಮಗೆ ಸರ್ಕಾರ ಏನು ಮಾಡಿ ಪೇಮೆಂಟನ್ನು ಜಾರಿಗೊಳಿಸ್ತಾ ಇಲ್ಲ. ಕನಿಷ್ಠ ವೇತನ ಸರ್ಕಾರ ಹೇಳ್ತೈತಿ, ಕೋರ್ಟ್ ಹೇಳಿದ್ರೆ ಸರ್ಕಾರ ಇನ್ನೂ ಜಾರಿ ಮಾಡಲ್ಲ. ಅದಕ್ಕಾಗಿ ನಾವು ಇವತ್ತು ಏನು ಮಾಡತ್ತೀಪ್ಪ ಅಂತಂದ್ರೆ ನಾವು 5 ಬೇಡಿಕೆಗೆ ಅದಾವ. ನಮ್ಮ ಸೇವಾ ಭದ್ರತೆ ಇಲ್ಲ. ನಾವು ಇವತ್ತು ಗ್ರಾಮ ಪಂಚಾಯತ್ ನೌಕರರು 50 ವರ್ಷ ಸರ್ವಿಸ್ ಮಾಡಿದ್ರು ಕೂಡ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸೇವಾ ಭದ್ರತೆ ಇಲ್ಲ. ಇವತ್ತು ಗ್ರಾಮ ಪಂಚಾಯತ್ ನೌಕರು ಇವತ್ತು ನಿವೃತ್ತಿ ಹೋದ್ರೆ ರೀ ಅವಾಗ ಏನು ಪೇಮೆಂಟ್ ಕೂಡ ಅಷ್ಟೇ ಭಾಳ ಏನೋ ಅವ್ರಿಗೆ ಕೊಡ್ತಕ್ಕಂಥ ಪೇಮೆಂಟ್ ಇಲ್ಲ ರೀ. ಅದಕ್ಕಾಗಿ ನಾವು ಸೇವಾ ಭದ್ರತೆ ಕೂಡ ಇದು ಮಾಡಿದ್ವಿ. ನಾವು ಪಿಂಚಣಿ ಮತ್ತು ಸೇವಾ ಭದ್ರತೆ ಹಾಗೂ ಕರಡು ಅಧಿಸೂಚನೆಯಲ್ಲಿ 31,000 ರೂಪಾಯಿ ಕೊಡ್ಬೇಕಂತ ಸರ್ಕಾರ ಇದು ಕೋರ್ಟ್ ಆದೇಶ ಮಾಡಿದ್ರು ಕೂಡ ಕೊಡಾಕ್ತಾ ಇದೆ. ಆಮೇಲೆ ರೀ ಸ್ವಚ್ಛ ವಾಹಿನಿ ಒಡಂಬಡಿಕೆ ರದ್ದುಪಡಿಸ್ರಿ. ಅವರಿಗೆ ಎಲ್ಲರಿಗೆ ಪಡೆದ ತರಬೇತಿ ಪಡೆದ ಎಲ್ಲರಿಗೂ ರೀ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.